Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಉಪಯೋಗಿಸುವ ಪದಗಳನ್ನ ಅಥವಾ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ಇಂಗ್ಲೀಷಲ್ಲಿ ಆಫನ್ನು ಯೂಸ್ಡ್ ವರ್ಡ್ಸು ಇಂಗ್ಲೀಷು ಅಂತ ಹೇಳಬೇಕಾಗುತ್ತೆ. ಈಗ ನಾನು ತಿಳಿಸುವ ಶಬ್ದಗಳು ಇಂಗ್ಲೀಷಲ್ಲಿ ಗೊತ್ತಿದ್ರೆ ನೀವು ಇಂಗ್ಲೀಷ್ ಲ್ಯಾಂಗ್ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಅಥವಾ ಇಂಗ್ಲೀಷ್ ಭಾಷೆಯನ್ನು ಸರಳವಾಗಿ ಮಾತಾಡಲಿಕ್ಕೆ ಆಗುತ್ತೆ, ಹಾಗೆ ಸರಳವಾಗಿ ಬರೀಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ ಇವತ್ತಿನ Roman number twenty one some ಕೆಲವು, ಸಮ್ ಅಂದರೆ ಕೆಲವು, ಕ್ವಾಂಟಿಟಿ ಅಂದರೆ ಪರಿಮಾಣ ಅಥವಾ ಪ್ರಮಾಣ, ಹಾಗೆ ಮುಂದುವರೆದು ನಂಬರ್ ಅಂದರೆ ಸಂಖ್ಯೆ ಆಗುತ್ತೆ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಮೂರು ಪ್ರಕಾರದ ಶಬ್ದಗಳನ್ನ ಇಟ್ಕೊಂಡು ನಾವು ಪ್ರಶ್ನೆಗಳನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ತಿಳಿಸಿದ ಮೂರು ಪ್ರಕಾರದ ಶಬ್ದಗಳನ್ನ ನಾವು ಸಂಭಾಷಣೆಗಳ ಮೂಲಕ ನೋಡೋಣ. ಹೇಳುವ ಸಂಭಾಷಣೆಗೆ ಇಂಗ್ಲೀಷಲ್ಲಿ ಕನ್ವರ್ಸೇಷನ್ನು. ಕನ್ವರ್ಸೇಷನ್ ಅಂದರೆ ಇಲ್ಲಿ ಇಬ್ಬರು ಮಾತಾಡ್ತಾರೆ, ಅವರಿಗೆ ಮಾತುಗಾರ ಒಂದು ಮತ್ತು ಮಾತುಗಾರ ಎರಡು ಅಂತ ಹೇಳಿದ್ದೀನಿ. ಇಂಗ್ಲೀಷಲ್ಲಿ ಸ್ಪೀಕರ್ ಒನ್ನು, ಸ್ಪೀಕರ್ ಟು ಅಂತ ಆಗುತ್ತೆ. ಮೊದಲನೇ ಮಾತುಗಾರ ಹೇಳ್ತಾರೆ ನೋಡಿ, I want a notebook, have you any? ಅಂದರೆ ನನಗೆ ಒಂದು ಒಂದು ನೋಟ್ಬುಕ್ ಬೇಕು, ನಿನ್ನ ಹತ್ರ ಇದೆಯಾ ಅಂತ ಕೇಳೋದು, ಅಥವಾ ನಿನ್ನ ಹತ್ರ ಯಾವುದಾದ್ರು ಇದೆಯಾ ಅಂತ ಕೇಳೋಕ್ಕಾಗುತ್ತೆ. ಇದು ಹೇಳ್ತಿರೋದು ಮಾತುಗಾರ ಒಂದು. ಅದಕ್ಕೆ ಉತ್ತರ ಕೊಡೋದು ಅಥವಾ ಪ್ರತ್ಯುತ್ತರ ಕೊಡ್ತಾ ಇರೋದು ಮಾತುಗಾರ ಎರಡು. I have some notebooks, shall I give you one? ಅಂದರೆ ನನ್ನ ಹತ್ರ ಕೆಲವು ನೋಟ್ಬುಕ್ಗಳಿವೆ, ನಿನಗೊಂದು ಕೊಡಲಾ ಅಂತ ಆಗುತ್ತೆ. ಅದೇ ಸಂಭಾಷಣೆನ ಮುಂದುವರಿಸ್ತದೆ ನೋಡಿ. ಇಲ್ಲಿ ನಾನು ಸ್ಪೀಕರ್ ಒನ್ ಅಂತ ಹೇಳಿದೆನಲ್ಲ, ಅದರ ಅರ್ಥ ಕನ್ನಡದಲ್ಲಿ ಮಾತುಗಾರ ಒಂದು, ಸ್ಪೀಕರ್ ಟು ಅಂದರೆ ಮಾತುಗಾರ ಎರಡು ಅಂತ ಆಗುತ್ತೆ. ಸ್ಪೀಕರ್ ಒನ್ ಹೇಳ್ತಾ ಇರೋದು ಪ್ಲೀಸ್ ಶೋ ಮಿ ಫ್ಯೂ, ಅಂದರೆ ದಯವಿಟ್ಟು ಕೆಲವನ್ನು ತೋರಿಸಿ ಅಂತ ಆಗುತ್ತೆ. ಸ್ಪೀಕರ್ ಟು ಪ್ರತ್ಯುತ್ತರವಾಗಿ ಹೇಳ್ತದೆ, ಅವ್ರು ಹೇಳ್ತಾ ಇದ್ದಾರೆ here they are, ಅಂದರೆ ಇಲ್ಲಿವೆ ಅಂತ ಹೇಳ್ತಾ ಇರೋದು. ಸ್ಪೀಕರ್ ಒನ್ ಮತ್ತೆ ಕೇಳ್ತಾ ಇರೋದು how much does it cost, ಅಂದರೆ ಇದು ಎಷ್ಟು ಬೆಲೆ ಅಂತ ಕೇಳ್ತಾ ಇರೋದು. ಸ್ಪೀಕರ್ ಟು ಹೇಳ್ತಾ ಇದ್ದಾರೆ ಟೆನ್ ರುಪೀಸ್ ಓನ್ಲಿ, ಅಂದರೆ ಕೇವಲ ಹತ್ತು ರೂಪಾಯಿಗಳು ಅಂತ ಆಗುತ್ತೆ. ಹಾಗೆ ಸ್ಪೀಕರ್ ಒನ್ ಹೇಳ್ತಾ ಇರೋದು ವೇರ್ is your home, ಅಂದರೆ ನಿನ್ನ ಮನೆ ಎಲ್ಲಿ ಅಂತ ಕೇಳ್ತಿರೋದು.
ಸ್ಪೀಕರ್ ಟು ಅಂದರೆ ಅವ್ರು ಹೇಳ್ತಿರೋದು my home is at Koppal. My home is at Koppal ಅಂದರೆ ನನ್ನ ಮನೆ ಕೊಪ್ಪಳದಲ್ಲಿ ಇದೆ ಅಂತಾಗುತ್ತೆ. ಇನ್ನು ಉಳಿದ ಸಂಭಾಷಣೆಗಳನ್ನ ನಾವು ನೋಡೋಣ, ಅಂದರೆ ಮುಂದುವರೆದ ಉದಾಹರಣೆಗಳನ್ನ ನಾಳೆ ನೋಡೋಣ, ತಿಳಿಯೋಣ. ಅಂದರೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳುವಾದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.